Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ.
ಶ್ರೀಲಂಕಾ ಬಾಂಗ್ಲಾದೇಶದಲ್ಲಿನ ದಂಗೆಯ ನಂತರ ಹಿಂದೂ ರಾಷ್ಟ್ರ Nepal ಹೊತ್ತಿ ಉರಿದಿದೆ. ಇದರ ಬೆನ್ನಲ್ಲೇ ಪಾಕಿಸ್ತಾನ ಕೂಡ ಇಂತಹದ್ದೇ ಪರಿಸ್ಥಿತಿಯನ್ನ ಎದುರಿಸ್ತಿದೆ. ಪಾಕಿಸ್ತಾನದಲ್ಲಿ ಜನ ಯಾವ ಕ್ಷಣದಲ್ಲಿ ರೊಚ್ಚಿಗೇಳ್ತಾರೆ ಅನ್ನೋದನ್ನ ಊಹಿಸಿಕೊಳ್ಳೋದಕ್ಕೂ ಸಾಧ್ಯವಿಲ್ಲ. ಪಹಲ್ಗಾಮ್ ದಾಳಿಯ ಬೆನ್ನಲ್ಲೇ ಪಾಕಿಸ್ತಾನ ಆರ್ಥಿಕವಾಗಿ ದಿವಾಳಿಯಾಗಿದೆ. ದಿನಬಳಕೆಯ ವಸ್ತುಗಳ ಬೆಲೆ ಏರಿಕೆಯಿಂದ ಪಾಕಿಸ್ತಾನದಲ್ಲಿ ಒಂದು ಹೊತ್ತಿನ ಅನ್ನಕ್ಕೂ ಪರದಾಡುವ ಪರಿಸ್ಥಿತಿ ಇದೆ. ಅಷ್ಟಕ್ಕೂ ಪಾಕಿಸ್ತಾನ ದಿವಾಳಿ ಹಂತಕ್ಕೆ ಬಂದು ನಿಂತಿರೋದಕ್ಕೆ ಕಾರಣವೇನು? ಆರ್ಥಿಕ ದಿವಾಳಿ ಘೋಷಣೆ ಆದ್ರೆ ಪಾಕಿಸ್ತಾನದಲ್ಲಿ ಪರಿಸ್ಥಿತಿ ಹೇಗೆ ಇರುತ್ತೆ? ಭಾರತವನ್ನ ಎದುರು ಹಾಕಿಕೊಂಡ ಪಾಕಿಸ್ತಾನಕ್ಕೆ ಇಂಥ ಪರಿಸ್ಥಿತಿ ಬಂದಿದ್ಯಾಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಈ ವಿಡಿಯೋವನ್ನ ಸಂಪೂರ್ಣ ನೋಡಿ.
Akhand Bharat ವಾಹಿನಿಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ.
ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು ಈ ದಿನವನ್ನ ಭಾರತೀಯರು ಮರೆಯೋದಕ್ಕೆ ಸಾಧ್ಯವಿಲ್ಲ. ಜಮ್ಮು ಮತ್ತು ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯಲ್ಲಿರುವ ಪಹಲ್ಗಾಮ್ನ ಬೈರಸ್ತ ಕಣಿವೆ ಪ್ರವಾಸಿಗರ ನೆಚ್ಚಿನ ತಾಣ. ನೂರಾರು ಪ್ರವಾಸಿಗರು ಭಾರತದ ನೈಸರ್ಗಿಕ ತಾಣ ಸೊಬಗನ್ನ ಕಣ್ತುಂಬಿಕೊಳ್ಳುತ್ತಿದ್ರು. ಆದರೆ ಪಾಕಿಸ್ತಾನದ ಉಗ್ರರು ನೂರಾರು ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ನಡೆಸಿದ್ರು. ಬಟ್ಟೆ ಬಿಚ್ಚಿ ಧರ್ಮ ಪರೀಕ್ಷೆ ಮಾಡಿ ಹಿಂದೂಗಳು ಅನ್ನೋದನ್ನ ಖಚಿತಪಡಿಸಿಕೊಂಡು ನಂತರವೇ ಗುಂಡಿಕ್ಕಿ ಹತ್ಯೆ ಮಾಡಿದ್ರು. ಪತಿಯನ್ನ ಕಳೆದುಕೊಂಡು ನೋವಲ್ಲಿದ್ದ ಪತ್ನಿಗೆ ನಿನ್ನ ನರೇಂದ್ರ ಮೋದಿಗೋಗಿ ಹೇಳು ಅನ್ನುವ ಮೂಲಕ ಉಡಾಫೆತನವನ್ನ ಪ್ರದರ್ಶಿಸಿದ್ರು. ಘಟನೆ ಬೆನ್ನಲ್ಲೇ ಭಾರತ ಉಗ್ರರನ್ನ ಪೋಷಣೆ ಮಾಡ್ತಾ ಇರೋ ಪಾಕಿಸ್ತಾನದ ಮೇಲೆ ದಾಳಿಗೆ ಇಳಿದಿತ್ತು. ಪಾಕಿಸ್ತಾನದ ಹಲವು ಕಡೆಗಳಲ್ಲಿದ್ದ ಉಗ್ರರ ಅಡಗು ತಾಣಗಳನ್ನೇ ಭಾರತೀಯ ಸೇನೆ ಉಡೀಸ್ ಮಾಡಿತ್ತು. ಭಾರತದ ಸೈನ್ಯದ ದಾಳಿಗೆ ಅಕ್ಷರಶಃ ಪತ್ರಗಟ್ಟಿ ಹೋಗಿದ್ದ ಪಾಕಿಸ್ತಾನ ಯುದ್ಧ ಸಾಕು ಅಂತ ಭಾರತದ ಮುಂದೆ ಮಂಡಿಯೂರಿ ಕುಳಿತಿತ್ತು. ಪಹಲ್ಗಾಮ್ ದಾಳಿಯಿಂದಾಗಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸ್ನೇಹ ಸಂಬಂಧಕ್ಕೆ ಸಂಪೂರ್ಣವಾಗಿ ಫುಲ್ ಸ್ಟಾಪ್ ಬಿದ್ದಿದೆ. ಮುಂದೆಂದೂ ಭಾರತ ಮತ್ತು ಪಾಕಿಸ್ತಾನ ಒಂದಾಗಿರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಸಂದೇಶವನ್ನ ಭಾರತ ರವಾನಿಸಿದೆ. ಅಮಾಯಕರಲ್ಲಿ ಧರ್ಮ ಕೇಳಿ ಹತ್ಯೆ ಮಾಡಿದ ಭಿಕ್ಷುಕ ರಾಷ್ಟ್ರ ಪಾಕಿಸ್ತಾನದ ಪರಿಸ್ಥಿತಿ ಹೇಳತೀರದಾಗಿದೆ. ಪಾಕಿಸ್ತಾನ ಆರ್ಥಿಕ ದಿವಾಳಿ ಘೋಷಣೆಗೆ ಸಿದ್ಧವಾದಂತಿದೆ. ಪಾಕಿಸ್ತಾನದಲ್ಲಿ ಶ್ರೀಮಂತರು, ಮಧ್ಯಮ ವರ್ಗದವರು ಬೆಲೆ ಏರಿಕೆಯ ನಡುವೆಯೂ ಒಂದೊತ್ತು ಊಟ ಮಾಡ್ತಿದ್ದಾರೆ. ಆದರೆ ಬಡವರ ಪರಿಸ್ಥಿತಿ ಹೇಳತೀರದು. ಪಾಕಿಸ್ತಾನದಲ್ಲಿ ದಿನಬಳಕೆಯ ವಸ್ತುಗಳ ಬೆಲೆ ಕೇಳಿದ್ರೆ ನೀವು ಅಚ್ಚರಿ ಪಡೋದು ಪಕ್ಕಾ.
ಪಾಕಿಸ್ತಾನದಲ್ಲಿ ಎಷ್ಟಿದೆ ದಿನಬಳಕೆ ವಸ್ತುಗಳ ಬೆಲೆ? ಹತ್ತು ಕೆಜಿ ಅಕ್ಕಿ ಮೂರು ಸಾವಿರದ ನಾನೂರ ಐವತ್ತು ರೂಪಾಯಿ, ಒಂದು ಲೀಟರ್ ಹಾಲು ಮುನ್ನೂರ ನಲವತ್ತು ರೂಪಾಯಿ, ಒಂದು ಕೆಜಿ ಸಕ್ಕರೆ ಇನ್ನೂರು ರೂಪಾಯಿ, ಒಂದು ಕೆಜಿ ಟೊಮ್ಯಾಟೊ ಮುನ್ನೂರು ರೂಪಾಯಿ, ಹತ್ತು ಕೆಜಿ ಗೋಧಿ ಹಿಟ್ಟು ಎರಡು ಸಾವಿರದ ಐನೂರು ರೂಪಾಯಿ, ಹನ್ನೊಂದು ಕೆಜಿ ಗ್ಯಾಸ್ ಸಿಲಿಂಡರ್ ಎರಡು ಸಾವಿರದ ಐನೂರ ಇಪ್ಪತ್ತೇಳು ರೂಪಾಯಿ, ಒಂದು ಲೀಟರ್ ಪೆಟ್ರೋಲ್ ಇನ್ನೂರ ಅರವತ್ನಾಲ್ಕು ರೂಪಾಯಿ, ಒಂದು ಲೀಟರ್ ಡೀಸೆಲ್ ಇನ್ನೂರ ಎಪ್ಪತ್ತೆರಡು ರೂಪಾಯಿ. ದಿನಬಳಕೆ ವಸ್ತುಗಳ ಬೆಲೆಯನ್ನು ನೋಡಿದ್ರೆ ಪಾಕಿಸ್ತಾನದ ಪ್ರಸ್ತುತ ಪರಿಸ್ಥಿತಿ ಹೇಗಿದೆ ಅನ್ನೋದು ಅರ್ಥವಾಗುತ್ತೆ. ಶ್ರೀಮಂತರು ಹಣ ನೀಡಿ ಅಗತ್ಯ ವಸ್ತುಗಳನ್ನ ಖರೀದಿ ಮಾಡಿದ್ರೆ ಬಡವರು ಇಷ್ಟೊಂದು ಬೆಲೆ ನೀಡಿ ಅಕ್ಕಿ, ಗೋಧಿ ಹಿಟ್ಟು ಖರೀದಿಸೋದಕ್ಕೆ ಸಾಧ್ಯ ಇದೆಯಾ? ಜನರಿಗೆ ದುಡಿಮೆ ಇಲ್ಲ, ಸರಿಯಾದ ಕೂಲಿಯೂ ಸಿಗ್ತಿಲ್ಲ. ದಿನಬಳಕೆ ವಸ್ತುಗಳ ಬೆಲೆ ಇಳಿಕೆ ಮಾಡೋದಕ್ಕೆ ಪಾಕಿಸ್ತಾನ ಸರ್ಕಾರದಿಂದ ಸಾಧ್ಯವೇ ಇಲ್ಲ ಅನ್ನೋ ಸ್ಥಿತಿ ಇದೆ. ಪಹಲ್ಗಾಮ್ ದಾಳಿ, ಪಾಕಿಸ್ತಾನ ದಿವಾಳಿ. ಭಿಕ್ಷುಕ ದೇಶ ಪಾಕಿಸ್ತಾನ ಔಷಧ, ಸಾವಯವ ವಸ್ತುಗಳು, ರಾಸಾಯನಿಕ ಔಷಧ, ಬಣ್ಣ, ಹತ್ತಿ, ಸಕ್ಕರೆ, ಟೊಮ್ಯಾಟೊ, ಈರುಳ್ಳಿ, ತರಕಾರಿ, ಪೆಟ್ರೋಲಿಯಂ ವಸ್ತುಗಳು, ಪ್ಲಾಸ್ಟಿಕ್, ರಬ್ಬರ್, ವಾಹನಗಳ ಬಿಡಿಭಾಗ, ಜವಳಿ ಉತ್ಪನ್ನ ಸೇರಿದಂತೆ ಹಲವು ವಸ್ತುಗಳನ್ನ ಭಾರತದಿಂದ ಆಮದು ಮಾಡಿಕೊಳ್ತಾ ಇತ್ತು. ಆದರೆ ಪಹಲ್ಗಾಮ್ ದಾಳಿಯ ನಂತರದಲ್ಲಿ ಭಾರತ ಪಾಕಿಸ್ತಾನದ ಜೊತೆಗಿನ ವ್ಯಾಪಾರಕ್ಕೆ ಸಂಪೂರ್ಣ ನಿರ್ಬಂಧ ವಿಧಿಸಿದೆ. ಭಾರತೀಯ ವಿದೇಶಿ ವ್ಯಾಪಾರ ಮಹಾನಿರ್ದೇಶನಾಲಯ ಪಾಕಿಸ್ತಾನಿ ಮೂಲದ ಅಥವಾ ಅಲ್ಲಿಂದ ರಫ್ತು ಮಾಡುವ ಎಲ್ಲ ಸರಕುಗಳ ನೇರ ಮತ್ತು ಪರೋಕ್ಷ ಆಮದು ಮತ್ತು ಸಾಗಾಟದ ಮೇಲೆ ನಿಷೇಧ ಹೇರಿದೆ. ಅಷ್ಟೇ ಅಲ್ಲದೆ ಪಾಕಿಸ್ತಾನದಿಂದ ಯಾವುದೇ ವಸ್ತುವನ್ನ ಭಾರತಕ್ಕೆ ರಫ್ತು ಮಾಡೋದಕ್ಕೂ ನಿರ್ಬಂಧಿಸಿದೆ. ಅಟಾರಿ ವಾಘಾ ಗಡಿಯಲ್ಲಿ ಎಲ್ಲಾ ಭೂ ಸಾಗಾಟ ಮಾರ್ಗವನ್ನ ಮುಚ್ಚಲಾಗಿದೆ. ಪಾಕಿಸ್ತಾನದ ನೌಕೆಗಳು ಭಾರತೀಯ ಬಂದರುಗಳ ಪ್ರವೇಶಕ್ಕೆ ನಿಷೇಧ ಹೇರಲಾಗಿದ್ದು, ವಿಮಾನ ಮಾರ್ಗ, ಅಂಚೆ ಹಾಗೂ ಪಾರ್ಸೆಲ್ ಸೇವೆಗಳನ್ನ ಸ್ಥಗಿತಗೊಳಿಸಲಾಗಿದೆ. ಪಹಲ್ಗಾಮ್ ದಾಳಿಗೂ ಮೊದಲು ಪಾಕಿಸ್ತಾನ ಸಂಪೂರ್ಣವಾಗಿ ಭಾರತವನ್ನೇ ಆಶ್ರಯಿಸಿತ್ತು. ಆದರೆ ಉಗ್ರರ ವಿರುದ್ಧದ ಕಾರ್ಯಾಚರಣೆಗೆ ಇಳಿದ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಪಾಕಿಸ್ತಾನವನ್ನ ದಿವಾಳಿಯಾಗುವಂತೆ ಮಾಡಿದೆ. ಭಾರತದ ವಸ್ತುಗಳನ್ನೇ ನೆಚ್ಚಿಕೊಂಡು ಬದುಕುತ್ತಿದ್ದ ಪಾಕಿಸ್ತಾನ ಅದ್ಯಾವಾಗ ಭಾರತದ ವಿರುದ್ಧ ಕತ್ತಿ ಮಸೆಯೋದಕ್ಕೆ ನಿಲ್ಲಿಸಲಿಲ್ಲವೋ ಅವಾಗ್ಲೇ ಭಾರತ ಪಾಪಿಗಳ ವಿರುದ್ಧ ತಿರುಗಿ ಬಿದ್ದಿದೆ. ಪಾಕಿಸ್ತಾನ ದಿವಾಳಿಗೆ ಚೀನಾನೇ ಹೊಣೆ.
ಧರ್ಮದ ಅಮಲಿನಲ್ಲಿ ಮುಳುಗಿರುವ ಪಾಕಿಸ್ತಾನ ಸದಾ ಭಾರತದ ವಿರುದ್ಧ ತಿರುಗಿ ಬೀಳುತ್ತಲೇ ಇದೆ. ಭಾರತದ ವಿರುದ್ಧ ನಡೆಸಿರುವ ಯುದ್ಧಗಳಿಂದ ಪೆಟ್ಟು ತಿಂದರೂ ಪಾಕಿಸ್ತಾನ ಮಾತ್ರ ಬುದ್ಧಿ ಕಲಿಯಲೇ ಇಲ್ಲ. ಚೀನಾ ಅನ್ನೋ ನರಿ ದೇಶದ ಕುಮ್ಮಕ್ಕಿನಿಂದಾಗಿ ಪಾಕಿಸ್ತಾನ ಆಗಾಗ ಭಾರತದ ವಿರುದ್ಧ ಕತ್ತಿ ಮಸೆಯುತ್ತಲೇ ಇರುತ್ತದೆ. ಪಾಕಿಸ್ತಾನ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಈಗಾಗಲೇ ಚೀನಾ ಹಾಗೂ ವಿಶ್ವ ಬ್ಯಾಂಕ್ನಿಂದ ದೊಡ್ಡ ಮೊತ್ತದ ಸಾಲವನ್ನ ಪಡೆದಿದೆ. ಸಾಲ ಮರುಪಾವತಿ ಮಾಡೋದು ಬಿಡಿ, ಬಡ್ಡಿ ಕಟ್ಟೋದಕ್ಕೂ ಪಾಕಿಸ್ತಾನದ ಬಳಿ ಹಣ ಇಲ್ಲ. ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರೋ ಪಾಕಿಸ್ತಾನ ಹಣಕಾಸಿನ ನಿರ್ವಹಣೆ ಕೂಡ ಸರಿಯಾಗಿಲ್ಲ. ಸರ್ಕಾರದ ಆದಾಯಕ್ಕಿಂತ ವೆಚ್ಚವೇ ಅಧಿಕವಾಗಿದೆ. ಜೊತೆಗೆ ಪಾಕಿಸ್ತಾನದ ರಾಜಕೀಯ ವ್ಯವಸ್ಥೆ ಆರ್ಥಿಕ ಅಸ್ಥಿರತೆಯನ್ನ ಸೃಷ್ಟಿ ಮಾಡಿದೆ. ಪದೇ ಪದೇ ಸರ್ಕಾರಗಳ ಬದಲಾವಣೆ, ಮಿಲಿಟರಿ ಆಡಳಿತ, ರಾಜಕೀಯ ನಾಯಕರ ನಡುವಿನ ಭಿನ್ನಾಭಿಪ್ರಾಯ ಪಾಕಿಸ್ತಾನದ ಆರ್ಥಿಕ ಸ್ಥಿತಿ ಪಾತಾಳಕ್ಕೆ ಕುಸಿಯುವಂತೆ ಮಾಡಿದೆ. ಭಿಕ್ಷುಕ ರಾಷ್ಟ್ರ ಅನಿಸಿರೋ ಪಾಕಿಸ್ತಾನಕ್ಕೆ ಚೀನಾ ದೊಡ್ಡ ಮೊತ್ತದ ಸಾಲವನ್ನ ಕೊಡೋ ಮೂಲಕ ಪಾಕಿಸ್ತಾನವನ್ನ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿದೆ. ನೇರವಾಗಿ ಭಾರತವನ್ನ ಎದುರಿಸೋದಕ್ಕೆ ತಾಕತ್ತಿಲ್ಲದ ಚೀನಾ ಪಾಕಿಸ್ತಾನವನ್ನ ಛೂ ಬಿಟ್ಟು ಭಾರತದ ಮೇಲೆ ಪದೇ ಪದೇ ದಾಳಿ ಮಾಡುವಂತೆ ನೋಡಿಕೊಳ್ಳುತ್ತಿದೆ. ಈಗಾಗಲೇ ಸಾಲಗಾರರ ಕೈಯಲ್ಲಿ ಸಿಲುಕಿರೋ ಪಾಕಿಸ್ತಾನ ಚೀನಾದ ತಾಳಕ್ಕೆ ತಕ್ಕಂತೆ ಕುಣಿತಿದೆ. ಪಾಕಿಸ್ತಾನದ ಆರ್ಥಿಕ ಮೂಲಕ್ಕೆ ಚೀನಾ ಕೈ ಹಾಕಿದೆ. ಪಾಕಿಸ್ತಾನವನ್ನ ಇನ್ನಿಲ್ಲದಂತೆ ಹಿಂಡುತ್ತಿರುವ ಚೀನಾ ಸದ್ಯದಲ್ಲೇ ಸಂಪೂರ್ಣ ದಿವಾಳಿ ಹಂತಕ್ಕೆ ತಂದು ನಿಲ್ಲಿಸಿದ್ರೂ ಅಚ್ಚರಿ ಇಲ್ಲ. ಪಾಕಿಸ್ತಾನ ಆರ್ಥಿಕ ದಿವಾಳಿ ಘೋಷಿಸಿದ್ರೆ ಏನಾಗುತ್ತೆ? ಪಾಕಿಸ್ತಾನ ಈಗಾಗಲೇ ಆರ್ಥಿಕವಾಗಿ ಪಾತಾಳಕ್ಕೆ ಕುಸಿದಿದೆ. ಒಂದೊಮ್ಮೆ ಪಾಕಿಸ್ತಾನ ದಿವಾಳಿ ಘೋಷಣೆ ಮಾಡಿದ್ರೆ ಪಾಕ್ ವಿಶ್ವಮಟ್ಟದಲ್ಲಿ ತನ್ನ ಮಾನ್ಯತೆಯನ್ನ ಕಳೆದುಕೊಳ್ಳಲಿದೆ. ಅಂತಾರಾಷ್ಟ್ರೀಯ ಸಂಸ್ಥೆಗಳು ಕೂಡ ವಿಶ್ವಾಸವನ್ನ ಕಳೆದುಕೊಳ್ಳಲಿವೆ. ಭವಿಷ್ಯದಲ್ಲಿ ಯಾವುದೇ ಸಾಲ ಪಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಪಾಕಿಸ್ತಾನದ ರೂಪಾಯಿ ಮೌಲ್ಯ ಸಂಪೂರ್ಣವಾಗಿ ಕುಸಿಯಲಿದೆ. ಆಮದು ರಫ್ತು ವ್ಯವಹಾರ ನಡೆಸೋದಕ್ಕೂ ಸಾಧ್ಯವಾಗದು. ಇಷ್ಟೇ ಅಲ್ಲ, ದಿವಾಳಿ ರಾಷ್ಟ್ರವಾದರೆ ಪಾಕಿಸ್ತಾನದ ಪರಿಸ್ಥಿತಿಯನ್ನ ಊಹಿಸಿಕೊಳ್ಳೋದಕ್ಕೂ ಸಾಧ್ಯವಾಗದು. ಭಾರತ ತನ್ನ ಮೇಲೆ ದಾಳಿ ನಡೆಸದೇ ಇದ್ರೂ ಕೂಡ ಕಾಲ್ ಕೆರೆದುಕೊಂಡು ಬರುವ ಪಾಕಿಸ್ತಾನ ಅಕ್ಷರಶಃ ಭಿಕ್ಷುಕ ರಾಷ್ಟ್ರವಾಗಿದೆ. ಶ್ರೀಲಂಕಾ, ಬಾಂಗ್ಲಾದೇಶದಲ್ಲಿ ಜನ ದಂಗೆ ಎದ್ದು ದೇಶದ ಪರಿಸ್ಥಿತಿಯೇ ಬದಲಾಗಿದೆ. ಕಳೆದ ಒಂದು ವಾರದ ಹಿಂದೆಯಷ್ಟೇ Nepal ದಲ್ಲೂ ಜನ ದಂಗೆ ಎದ್ದಿರೋದನ್ನ ನಾವೆಲ್ಲ ಕಂಡಿದ್ದೇವೆ. ಪಾಕಿಸ್ತಾನದಲ್ಲೂ ಇಂಥದ್ದೇ ಪರಿಸ್ಥಿತಿ ನಿರ್ಮಾಣವಾದ್ರೂ ಅಚ್ಚರಿ ಇಲ್ಲ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.